ಎಷ್ಟು ವರ್ಷದಿಂದ ತಾವು ಈ ಏರಿಯಾದಲ್ಲೇ ಇದ್ದೀರಾ?
ನಾವು ಒಂದು ಹತ್ತು ವರ್ಷದಿಂದ ಇದೀವಿ ಮೇಡಮ್.
ಹತ್ತು ವರ್ಷದಿಂದ. ಹತ್ತು ವರ್ಷದಿಂದ ನಿಮ್ಮ ಏರಿಯಾ ರಸ್ತೆಗಳು ಹೀಗೆ ಇದೆಯಾ?
ಸ್ವಲ್ಪ ಏನೋ ಹಾಕ್ತಾರೆ, ಹೆಂಗೋ ಕಾ ಬೇಗ ಬಿಟ್ಟು ಅದು ಕಿತ್ತೋಗುತ್ತೆ, ಮತ್ತೆ ಹಾಕ್ತಾರೆ ಇದೇ ಥರ. ನಮ್ಗೆ ಏನಂದ್ರೆ ಇಲ್ಲಿ FLYOVER ಓಡಾಡೋಕ್ಕೆಲ್ಲ FLYOVER ಮೇಲೆ ಓಡಾಡ ರೆಡಿ ಮಾಡ್ಕೊಡ್ಬೇಕು. ಅದೆಲ್ಲ ರೋಡ್ ದಾಟಕ್ಕಾಗಲ್ಲ.
ಸ್ಕೈ ವಾಕ್ ಕೇಳ್ತಾ ಇದ್ದೀರಾ?
ಹಾಂ, ಕೇಳ್ತಾ ಇದೀವಿ, ಅದು ಓಡಾಡೋಕ್ಕಾಗಲ್ಲ, ಭಾಳ ಪ್ರಾಬ್ಲಮ್ ಆಗುತ್ತೆ. ಅದನ್ನು ಮಾಡ್ತಾ ಇಲ್ಲ. ಯಾವ ಥರದಿಂದ ಏನು ಮಾಡ್ತೀವಿ ಮೇಡಮ್ ಅಂದ್ರೆ, ನಾವು ಏನು ಮಾಡೋದು, ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ತೀವಿ, ಸಾಯಂಕಾಲ ಬರ್ತೀವಿ. ನಾವು ಹೇಳೋಕ್ಕಾಗತ್ತಾ? ಅವ್ರು ತಿಳ್ಕೊಂಡ್ ಮಾಡಬೇಕು.
ಸ್ಕೈ ವಾಕ್ ಬೇಕು ಅಂತ ಕೇಳ್ತಾ ಇದ್ದೀರಾ. ಹಾಗಾದ್ರೆ ನೀವು ಆ, ಈ ರೋಡನ್ನ ದಾಟ್ಬೇಕು ಅಂತಂದ್ರೆ ಹೇಗೆ ಹೋಗೋದು? ಈಗ ಸದ್ಯಕ್ಕೆ ಇಲ್ಲಿ ಹೇಗಿದೆ?
ಪ್ರಾಬ್ಲಮ್ ಆಯ್ತು ಮೇಡಮ್ ಅವರೇ. ನಾವೆಲ್ಲ ನೋಡ್ಬೇಕು, ಅವ್ರ ಗಾಡಿ ಫಾಸ್ಟ್ ಬರ್ತಾ ಇರ್ತಾರೆ, ನಾವು ನಾಲ್ಕೈದು ಜನ ನೋಡಿ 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 ಆಮೇಲೆ ದಾಟಬೇಕು. ಅದೆಲ್ಲ ತೊಂದರೆ ಆಗುತ್ತೆ. ನಾವೇನೋ ದಾಟ್ತೀವಿ, ಚಿಕ್ಕ ಚಿಕ್ಕ ಮಕ್ಕಳು ವಯಸ್ಸಾದವರೆಲ್ಲ ಭಾಳ ಪ್ರಾಬ್ಲಮ್ ಆಗುತ್ತೆ.
ಈಗ ಅಕಸ್ಮಾತ್ ದಾಟಕ್ಕೆ ನಿಮ್ಗೆ ಇಲ್ಲಿ ಆಗ್ಲಿಲ್ಲ ಅಂದ್ರೆ ನೀವು ಮುಂದೆ ಎಲ್ಲಿವರೆಗೂ ಹೋಗ್ಬೇಕು?
ಅಯ್ಯೋ, ನಾವು ಅಲ್ಲಿ ಮೇಲೆ ಹಾಕಿ ಬರ್ಬೇಕು, ಲಗ್ಗೆರೆ ಬ್ರಿಡ್ಜ್ ಮೇಲೆ ಹಾಕಿ ಬರ್ಬೇಕು, ಅಲ್ಲಿ ಬರ್ಬೇಕು.
ಅಲ್ಲಿವರೆಗೂ.
ನಾವೇನೋ ದಾಟ್ತೀವಿ, ಚಿಕ್ಕ ಎಲ್ಲ ಚಿಕ್ಕವರು ವಯಸ್ಸಾದವ್ರು ದಾಟಕ್ಕಾಗಲ್ಲ.
ಓಕೆ
ಅದೆಲ್ಲ ಮಾಡ್ಕೊಡ್ಬೇಕು ಅವರು.
ಸರ್, ಈಗ ಮತ್ತೆ ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಪ್ರಾಬ್ಲಮ್ಗಳಿರುವಂತದ್ದು?
ಎಲ್ಲದೂ ಪ್ರಾಬ್ಲಮ್ ಬರುತ್ತೆ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಏನ್ ಮಾಡೋದು, ಅವ್ರು ನೋಡ್ಕೊಂಡು ಮಾಡ್ಬೇಕು. ನಾವೇನು ಓಟ್ ಹಾಕ್ತಿವಿ, ನಾವು ಡೈಲಿ ಹೋಗಿ ಕೇಳಕ್ಕಾಗಲ್ಲ, ನಾವು ನಮ್ಮ ಕೆಲಸದ ಮೇಲೆ ಬ್ಯುಸಿ ಆಗಿರ್ತೀವಿ. ಹಂಗಾಗಿ ಅವ್ರು ನೋಡ್ಬೇಕು, ಯಾವ್ದಿಲ್ಲ ಇದೆ ಅಂತ ನೋಡ್ಬೇಕು, ಮಾಡ್ಬೇಕು ಅವರು.
ನೀವು ಮನೆಯನ್ನ ನಡೆಸ್ತೀರಾ, ನಿಮ್ಮ ಮೇಲೆ ಮನೆ ಜವಾಬ್ದಾರಿ ಇರುತ್ತೆ. ಅಫ್ಕೋರ್ಸ್ ನಿಮ್ಗೆ ಗೊತ್ತೇ ಇರುತ್ತೆ ಇವತ್ತಿನ ಕಾಲಮಾನಗಳಲ್ಲಿ ಯಾವ ರೀತಿಯಾಗಿ ಬದುಕೋದು ಕಷ್ಟ ಆಗ್ತಾ ಇದೆ ಅಂತ. ಯಾಕಂತಂದ್ರೆ ದಿನದಿಂದ ದಿನಕ್ಕೆ ಎಲ್ಲದ್ರ ಬೆಲೆಗಳು ಜಾಸ್ತಿ ಆಗ್ತಾ ಇದಾವೆ. ಈ ಬೆಲೆ ಏರಿಕೆ ಅನ್ನುವಂಥದ್ದು ನಿಮ್ ಜೀವನದ ಮೇಲೆ ಎಷ್ಟ್ರ ಮಟ್ಟಿಗೆ ಹೊಡೆತ ಬೀಳ್ತಾ ಇದೆ?
ಅಯ್ಯೋ, ಭಾಳ ಪ್ರಾಬ್ಲಮ್ ಆತ್ ಮೇಡಮ್ ಅವರೇ. ನಾವು ಸ್ಕೂಲ್ ಮಕ್ಳು ಓದ್ಸೋದೇ ಕಷ್ಟ ಅಂತಂದ್ರೆ ಈ ದುಡಿದು ಈದ್ ಮಾಡೋದಕ್ಕೆ ಭಾಳ ಕಷ್ಟ. ಆದ್ರೆ ಏನ್ ಮಾಡೋದು, ಬದುಕ್ಲೇಬೇಕಲ್ಲ, ಹಿಂಗೆ ಬದುಕ್ತಾ ಇದೀವಿ.
ಎಷ್ಟೇ ಬೆಲೆ ಆದ್ರೂ ಸಮಸ್ಯೆ ಇಲ್ವಾ?
ಸಮಸ್ಯೆ ಇದೆ, ಏನ್ ಮಾಡೋದು, ನಮ್ ನಾವು ಒಬ್ರು ಕೇಳಿ ಕೇಳಿದ್ರೆ ಎಲ್ಲರೂ ಅವ್ರು ತಿಳ್ಕೋಬೇಕು. ನೋಡಿ, ನಮ್ಗೆ ಅವ್ರು ಇದು ಮಾಡಿದ್ದಾರೆ, ಓಟ್ ಹಾಕಿದ್ದಾರೆ, ನಮ್ಗೆ ಗೆಲ್ಸಿದ್ದಾರೆ, ನಾವು ಸಮಾಜ ಸೇವಕರು, ನಾವು ಕಡಿಮೆ ಮಾಡ್ಬೇಕು ಅಂತ ಅವ್ರು ತಿಳ್ಕೋಬೇಕು. ನಾವು ಒಂದ್ ದಿವಸ ಕೇಳ್ಬೋದು, ಎರಡು ದಿವಸ ಕೇಳ್ಬೋದು, ಡೈಲಿ ಹೋಗಕ್ ಆಗಲ್ಲ.